ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದೆ ನಾನು ಫುಲ್ ಖುಷಿ ಪಟ್ಟೆ ಥಿಯೇಟರ್ ಒಳಗಡೆ ಕೂತ್ಕೊಂಡು ಕೂಡ ಕಿರ್ಸ್ತಿದ್ದೀನಿ ಪ್ರತಿ ಸೀನಲ್ಲಿ ಪ್ರತಿ ಸೀನಲ್ಲೂ ಕಿರ್ಚ್ ಕಿರ್ಚ್ಕೊಂಡು ಮಾತಾಡ್ತಾ ನೋಡ್ತಾ ಇದ್ದೆ ನಮ್ಮ ಹಿಂದೆ ಮುಂದೆ ಕೂತೋರೆಲ್ಲರೂ ಒಂದಿಷ್ಟು ಕಾಮೆಂಟ್ಗಳು ನಾವಿದೀವಿ ಅಂತಲೂ ಗೊತ್ತಿಲ್ಲ ಗೊತ್ತಿರಲಿಲ್ಲ ಅವ್ರಿಗೆ ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಿರೋದು ಕೇಳ್ಕೊಂಡ್ರೆ ಮಜಾ ಬರ್ತಿತ್ತು

ಈ ಕ್ಯಾರೆಕ್ಟರ್ ನನಗೆ ಮಾಡಲೇಬೇಕು ಇಂಥ ಒಂದು ಕ್ಯಾರೆಕ್ಟರ್ ನನಗೆ ಮಾಡಬೇಕು ಎಷ್ಟು ಪವರ್ಫುಲ್ ಆಗಿರುವಂಥದ್ದು ಅಂತ ಅಂದ್ಕೊಂಡಿದ್ದೆ ಸೊ ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ಪ್ರಭಾವ ಕ್ಯಾರೆಕ್ಟರ್ ಮಾಡಿರೋದು ಮೇಡಮ್ ಪೂರ್ತಿ ಸಿನಿಮಾ ಸೈಲೆನ್ಸ್ ಆಗಿರುತ್ತೆ ಎಲ್ಲೋ ಒಂದು ನಿಮ್ಮ ಕ್ಯಾರೆಕ್ಟರ್ ಆ ವೈಲೆನ್ಸ್ಗೂ ಸ್ಟಾರ್ಟ್ ಮಾಡುತ್ತೆ ಏನನ್ನಿಸ್ತಾ ಇತ್ತು ನನಗೆ ನಾನು ಆ್ಯಕ್ಚುಲಿ ಪೂರ್ತಿಯಾಗಿ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂನ ನೋ ನೋಡೋಕ್ಕಾಗ್ತಿಲ್ಲ ಯಾಕಂದರೆ ಆ ಕ್ಯಾರೆಕ್ಟ್ರ್ ನನಗೆ ನಾನು ಮಾಡೋದೆಲ್ಲ ಸರಿ ಅಂತಲೇ ಅನಿಸುತ್ತೆ ನನ್ನ ಕ್ಯಾರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ನನ್ನ ತಮ್ಮ ವಾಟ್ ಆಗಿತ್ತಲ್ಲ ಸೊ ಅಂದರೆ ಸೀಕ್ವೆನ್ಸ್ ಆಗಿರೋ ಕಾರಣ ನನಗೂ ಹರ್ಟ್ ಆಗಿದೆ ನಾನು ಅದಕ್ಕಾಗಿ ನಾನು ಸುಮ್ಮನೆ ಕೂರ್ತಿಲ್ಲ ತಗೋತಾ ಇದ್ದೀನಿ ಅದಕ್ಕಾಗಿ ಸೊ ಬೇಕು ಆ ರಿವೆಂಜ್ ಬೇಕು ಬೇಕು ನಾನು ಮಾಡ್ತೀನಿ ಅನ್ನೋದು ಅನ್ನೋ ಥರದಲ್ಲೇ ನಾನು ನೋಡ್ತಾ ಅಂದರೆ ಇದು ಮಾಡಲೇಬೇಕು ಈಗ ಅಂತ ಅನಿಸ್ತಿತ್ತು ಮೇಡಮ್ ರಂಗ ಕಲಾವಿದರಿಗೆ ಪೂರ್ತಿ ಸಿನಿಮಾ ಇಲ್ಲದವರು ಆ ಸೀನ್ ಮಾತ್ರ ಮೈನ್ ಆಗಿರ್ಬೇಕು ಅನ್ನೋ ಪಾತ್ರ ನಾವು ಮಾಡೋ ಪಾತ್ರ ಸಿನಿಮಾಕ್ಕೆ ತಿರು ಅನ್ನೋ ಪತ್ರ ನಿಮಗೆ ಆಬ್ವಿಯಸ್ಲಿ ಹಾಗೆ ಅಂದರೆ ನನ್ನ ಪಾತ್ರದಿಂದ ಒಂದು ಸಿನಿಮಾಕ್ಕೆ ಏನು ಉಪಯೋಗ ಇಲ್ಲ ಅಂದರೆ ಪ್ಲಾಟಲ್ಲಿ ಏನು ಮುಂದೆ ಹೋಗ್ತಿಲ್ಲ ಅದರಿಂದ ಮತ್ತು ಸ್ಕ್ರೀನ್ ಟೈಮ್ ಕಡಿಮೆ ಇದ್ರೂ ಪಾತ್ರದ್ದು ಕಡಿಮೆ ಇದ್ರೂ ಪ್ಲಾಟ್ಗೆ ಈ ಪ್ಲಾಟ್ಗೆ ನನ್ನ ಕ್ಯಾರೆಕ್ಟರಿಂದ ಏನಾದರೂ ಆಗಬೇಕು ಒಂದು ವ್ಯತ್ಯಾಸ ಆಗಬೇಕು ಸೊ ಹಾಗಿದ್ದಾಗ ಆ ಪಾತ್ರ ಮಾಡೋಕ್ಕೆ ಖುಷಿ ಆಗುತ್ತೆ ಅಯ್ಯೋ ಅವ್ರದ್ದು ನಾನು ಒಂದೊಂದು ಫೈಟ್ ಸೀಕ್ವೆನ್ಸ್ಗೆ ಅವರು ಅವ್ರ ಕಣ್ಣು ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಗೊತ್ತಾಗ್ತಿದೆ ಎಷ್ಟು ಇಂಟೆನ್ಸ್ ಆಗಿದೆ ಅಂತಂದ್ರೆ ಅವ್ರ ಒಂದೊಂದು ಲುಕ್ಕೇ ಸಕ್ಕತ್ತಾಗಿ ಅನ್ನಿಸ್ತಾ ಇದ್ದೀನಿ ನಾನು ಕಿರ್ಚಿ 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 ನೋಡ್ತಾ ಇದ್ದೆ ತುಂಬ ಇಷ್ಟ ಆಯಿತು ಅವ್ರಿಗೆ ಸಿನಿಮಾ ಡೈರೆಕ್ಟರ್ ನಿಜವಾಗ್ಲೂ ಒಂದು ಹ್ಯಾಕ್ಸ್ ಆಫ್ ಅಂತ ಹೇಳಬೇಕು ಫಸ್ಟ್ ಆಫ್ ಆಲ್ ಈಗ ನಾನು ಯಾರಿಗೂ ಪರಿಚಯ ಇಲ್ಲ ನಾನು ನನ್ನ ಕೆಪಾಸಿಟಿ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂಥದ್ರಲ್ಲಿ ಅವರು ಈ ಕ್ಯಾರೆಕ್ಟರ್ಗೆ ಇವಳು ಹೊಂದಿರ್ತಾಳೆ ಇವ್ರು ಮಾಡ್ಬೋದು ಇವಳಿಗೊಂದು ಕೆಪಾಸಿಟಿ ಇದೆ ಮಾಡುವಂಥದ್ದು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರು ಕೊಟ್ಟಿರೋದಕ್ಕಾಗಿ ಅವರಿಗೆ ನಿಜವಾಗ್ಲೂ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಕಾಗಲ್ಲ ಆ್ಯಂಡ್ ಅವರ ಕ್ರಾಫ್ಟ್ ಮಾತ್ರ ಸಿನಿಮಾದಲ್ಲಿ ನೀವೇ ನೋಡಿರೋ ಹಂಗೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಅವ್ರ ಸ್ಟೇಟ್ಮೆಂಟ್ಸ್ಗಳು ಅವ್ರಿಗೆ ಆಪ್ರೆಸ್ಡ್ ಪೀಪಲ್ ಬಗ್ಗೆ ಇರೋವಂಥ ಒಂದು ಕನ್ಸರ್ನ್ ಆಗಿರ್ಬೋದು ಅದನ್ನು ಹೇಳೋ ರೀತಿ ಆಗಿರ್ಬೋದು ಒಂದೊಂದು ಸೀನ್ ಅಂದ್ರೆ ಆ ನಾವು ಬಿಡಿಸಿ ಬಿಡಿಸಿ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ ಯಾವುದೋ ಒಂದು ಅಮ್ಮ ಮಗಳದ್ದು ಸೀಕ್ವೆನ್ಸ್ ಅಲ್ಲಿ ಅವರಿಬ್ರು ಏನೋ ದೊಡ್ಡದು ಮಾತಾಡ್ತಾರೆ ಬಟ್ ಅದನ್ನ ಲೈಟ್ ಆಗಿ ಆಮೇಲೆ ಹೋಗ್ಬಿಡುತ್ತೆ ಅಂದ್ರೆ ನಾವಿರೋದೇ ಹಿಂಗೆ ಏನೋ ಅಂದ್ಕೊಂಡು ಹೋಗುತ್ತೆ ಸೊ ಅಂದ್ ಹಾಗೆ ಸೀನ್ ಕನ್ಸ್ಟ್ರಕ್ಟ್ ಮಾಡೋದೆಲ್ಲ ನೋಡಿದ್ರೆ ಅವ್ರಿಗೆ ನಿಜವಾಗ್ಲೂ ಅವ್ರ ದೊಡ್ಡ ಫ್ಯೂಚರ್ ಇದೆ ಅವ್ರು ಇಂಥ ಇನ್ನೂ ಹಲವಾರು ಸಿನಿಮಾಗಳನ್ನ ಮಾಡ್ಬೇಕು ಅವರು ಅಂತ ಆಸಿಸ್ತಿದ್ದಾರೆ ಸಿನಿಮಾ ತುಂಬ ಚೆನ್ನಾಗಿದೆ ತುಂಬ ಸ್ಟೇಟ್ಮೆಂಟ್ಸ್ಗಳಿದೆ ತುಂಬ ಲೇಯರ್ಸ್ ಇದೆ ಅವರು ಒಂದಿಷ್ಟು ವಿಚಾರಗಳನ್ನು ಟಚ್ ಮಾಡಿದ್ದಾರೆ ನಾ ಅಂದರೆ ಆಗಿ ಬರೋ ಸಿನಿಮಾದ್ಕಿಂತ ತುಂಬ ಬೇರೆ ಥರ ಇದೆ ಸ್ಟೇಟ್ಮೆಂಟ್ಸನ್ನು ಒಂಚೂರು ಹಿಂಜರಿಕೆ ಇಲ್ಲದೆ ಸಂಪ್ರದಾಯದ ಬಗ್ಗೆ ಆಗಿರ್ಬೋದು ಆಪ್ರೇಷನ್ ಬಗ್ಗೆ ಆಗಿರ್ಬೋದು ಅಥವಾ ಫೀಮೇಲ್ ಎವರ್ ದೌರ್ಜನ್ಯದ ಬಗ್ಗೆ ಆಗಿರ್ಬೋದು ಅದನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಟಪ್ ಟಪ್ ಅಂತ ಸಿಂಧು ಕ್ಯಾರೆಕ್ಟರ್ ಹಿಂಗೆ ಹೇಳಿ ಒಂದೊಂದು ಮಾತುಗಳನ್ನು ಹೇಳಿ ಹೇಳ್ತಾಳೆ ಸೊ ಅದನ್ನು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಆ್ಯಂಡ್ ಅದ್ರ ಜೊತೆ ಮಾಸ್ ಎಲಿಮೆಂಟ್ಸ್ ಇದೆ ಫೈಟ್ಸ್ ಇದೆ ವಿನಯ್ ರಾಜ್ಕುಮಾರ್ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಸೊ ಇದನ್ನೆಲ್ಲ ಇಟ್ಕೊಂಡು ಎಲ್ಲರೂ ಜನ ಬಂದು ನೋಡಬೇಕು ಅಂತ ಅನಿಸುತ್ತೆ ಮೇಡಮ್ ಮಾಡ್ತಾ ಇದ್ದೀರಾ ನಾನಿತು ಮಾಡ್ತಾ ಯಾಕಂದರೆ ಮಾಡೋರು ನಂದು ನಾವು ಉಳ್ಕೊಂಡಿರೋದು ನಾವು ಇಷ್ಟೇ ಅಲ್ಲ ಅದಕ್ಕೆ ನಮ್ಮದೇ ಆಗಿರುತ್ತೆ